ಬೆಂಗಳೂರಿನ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೂತನವಾಗಿ ಅನ್ಯ ಹಾಸ್ಪಿಟಲ್ ಅದ್ದೂರಿಯಾಗಿ ಉದ್ಘಾಟನೆಯಾಗಿದೆ. ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಗಳು, ಶಾಸಕರಾದ ಕೃಷ್ಣಪ್ಪರವರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ ಅಶ್ವಥ್ ನಾರಾಯಣರವರು ಟೇಪ್ ಕಟ್ ಮಾಡುವುದರ ಮೂಲಕ ಅನ್ಯ ಹಾಸ್ಪಿಟಲ್ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಉಮೇಶ್ ಶೆಟ್ಟಿ, ದಾಸೇಗೌಡರು, ನೀಲಕಂಠೇಗೌಡರ ಜೊತೆಗೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಬೆಳೀತಿರುವಂಥ ಬೆಂಗಳೂರಿನಲ್ಲಿ, ವಿಶೇಷವಾಗಿ ನಮ್ಮ ವಿಜಯನಗರ, ಇಂಥ ಒಂದು ಆರೋಗ್ಯ ಸೌಲಭ್ಯವನ್ನು ಅನ್ಯ ಹಾಸ್ಪಿಟಲ್ ಅವರು, ಅದರ ಸಂಸ್ಥಾಪಕರಾಗಿರುವಂಥ ಮಹೇಶ್ ಅವರು ಇಲ್ಲೇ ತಮ್ಮ ವೃತ್ತಿ ಜೀವನದಲ್ಲಿ ಬೆಳೆದು, ಒಂದು ಎತ್ತರಕ್ಕೆ ಬೆಳೆದು ಇಂಥ ಒಂದು ಒಳ್ಳೆ ಸಂಸ್ಥೆನ ಕಟ್ಟಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥದ್ದು. ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿಯನ್ನು, ವ್ಯವಸ್ಥೆಯನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ವಿಜಯನಗರದಲ್ಲಿ ಇನ್ಯಾವ ಹಾಸ್ಪಿಟ್ಲೂ ಇಲ್ಲ ಅನ್ಸುತ್ತೆ. ಈ ರೀತಿ ವ್ಯವಸ್ಥೆನ ಇಲ್ಲಿ ಅಭಿವೃದ್ಧಿ ಮಾಡಿರೋದು, ಸ್ಥಾಪನೆ ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಅವರ ಸಾಧನೆ, ಪ್ರಾಬ್ಲಿ ಅವರ ದೊಡ್ಡ ಸಾಧನೆ, ಇದು ಸಣ್ಣ ಸಾಧನೆ ಅಲ್ಲ. ಇಂಥ ಎತ್ತರಕ್ಕೆ ಇಂಥ ಒಂದು ಸೌಲಭ್ಯಗಳನ್ನು ಧೈರ್ಯವಾಗಿ ಧೈರ್ಯ ಮಾಡಿ ಕಟ್ಟಿ ಇವತ್ತು ಲೋಕಾರ್ಪಣೆ ಆಗ್ತಿದೆ. ನಾವೆಲ್ಲ ಶುಭಾಶಯ ಕೋರ್ಲಿಕ್ಕೆ ಬಂದಿದ್ದೀವಿ. ಆ, ನಿಜಕ್ಕೂ ಆರೋಗ್ಯ ಸೌಕರ್ಯ ನಮ್ಮ ಸುತ್ತಮುತ್ತಲಲ್ಲೇ ಇರಬೇಕು, ಹತ್ತಿರದಲ್ಲೇ ಇರಬೇಕು, ಭಾಳ ದೂರದಲ್ಲಲ್ಲ. ಇವತ್ತು ಜನಸಂಖ್ಯೆ ಅತಿ ಹೆಚ್ಚಾಗಿದೆ. ವಿಜಯನಗರ ಅಂದರೆ ಇವತ್ತು ಎರಡು ಕ್ಷೇತ್ರ ಇದೆ, ಗೋವಿಂದರಾಜನಗರ, ವಿಜಯನಗರ ಕ್ಷೇತ್ರವಿದೆ. ಈ ಎರಡು ಕ್ಷೇತ್ರದ ಮಧ್ಯದಲ್ಲಿ ಇಂಥ ಒಂದು ದೊಡ್ಡ ಸೌಕರ್ಯ ಆಗಿದೆ. ನನ್ನೊಂದಿಗೆ ನಮ್ಮ ಉಮೇಶ್ ಶೆಟ್ಟರು ಇದ್ದಾರೆ, ದಾಸೇಗೌಡರು ಬಂದವರೆ. ಒಟ್ಟು ನಮ್ಮ ವಿಜಯನಗರ ಒಂದು ಆರೋಗ್ಯ ನಗರವಾಗಿ ಬೆಳೀತಿರೋದು ಬೆಂಗಳೂರಿನಲ್ಲೇ ಒಂದು ಒಂದು ಆರೋಗ್ಯ ಸ್ಥಳವಾಗಿ ಬೆಳೀತಿದೆ. ಅದಕ್ಕಾಗಿ ಇನ್ನೂ ನಮಗೂ ಹೆಮ್ಮೆ. ಮತ್ತೊಮ್ಮೆ ಅನ್ಯ ಹಾಸ್ಪಿಟಲ್ ಮತ್ತು ಇಡೀ ಸಿಬ್ಬಂದಿಗೆ, ಅವರ ಕುಟುಂಬಕ್ಕೆ, ಅವ್ರ ಮನೆಯವರು, ಮನೆ ಮಕ್ಕಳು ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಯಶಸ್ಸಾಗಲಿ, ಯಶಸ್ವಿಯಾಗಲಿ, ಜನರಿಗೆ ಒಳ್ಳೆಯದಾಗಲಿ.
ಆರೋಗ್ಯವೇ ಭಾಗ್ಯ ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಮಹೇಶ್ ಅವರು ಮತ್ತು ಅವರ ತಂಡ ಸನ್ಮಾನ್ಯ ನಮ್ಮ ನಾಯಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ಅಮೃತ ಹಸ್ತದಲ್ಲಿ ಇವತ್ತು ಉದ್ಘಾಟನೆ ಮಾಡಿಸಿದ್ದಾರೆ. ಆ ಒಂದು ಆ ಫೀಲ್ಡಲ್ಲೇ ಅವರು ಸಹ ಪಕ್ಕದಲ್ಲೇ ಇರೋದ್ರಿಂದಾಗಿ ಭಾಳ ಒಂದು ಅನನ್ಯವಾಗಿ ಒಂದು ಈ ಸಂಸ್ಥೆಯನ್ನು ಮುನ್ನಡೆಸ್ತಾರೆ. ಬಟ್ ಭಾಳ ಚೆನ್ನಾಗಿದೆ, ಒಳ್ಳೆಯ ವ್ಯವಸ್ಥೆ, ಒಳ್ಳೆಯ ಸ್ಪೆಷಾಲಿಟಿಯೊಂದಿಗೆ ಒಂದು ದೊಡ್ಡ ಹಾಸ್ಪಿಟಲ್ ನಮ್ಮ ಕ್ಷೇತ್ರದಲ್ಲಿ ಬಂದಿದೆ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಮನುಷ್ಯನಿಗೆ ಏನೇ ಇದ್ದರೂ ಸಹ ಆರೋಗ್ಯ ಭಾಳ ಮುಖ್ಯವಾದ. ಆ ನಿಟ್ಟಿನಲ್ಲಿ ಎಮರ್ಜೆನ್ಸಿ ಸಿಗುವಂಥ ಆರೋಗ್ಯ ಭಾಳ ಇಂಪಾರ್ಟೆಂಟ್ ಇರ್ತದೆ. ಆ ನಿಟ್ಟಿನಲ್ಲಿ ಒಂದು ಮಹೇಶ್ ಅವರ ತಂಡ, ಅವರ ಎಲ್ಲ ಸಬಾರ್ಡಿನೇಟ್ ಸೇರಿ ಭಾಳ ಒಳ್ಳೆಯ ಒಂದು ಆಸ್ಪತ್ರೆಯನ್ನು ಮಾಡಿದ್ದಾರೆ. ಇದು ಯಶಸ್ವಿಯಾಗಲಿ, ಭಾಳಷ್ಟು ಜನರಿಗೆ ಒಳ್ಳೆಯ ಆರೋಗ್ಯ ಕೊಟ್ಟು ಚಿಕಿತ್ಸೆ ಸಿಗುವಂಥ ಒಂದು ಸ್ಥಳವಾಗಲಿ ಅಂತ ಈ ಮೂಲಕ ನಾನು ಶುಭ ಹಾರೈಸ್ತೇನೆ.